ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ನಿನ್ನೆ ನಾನು ಮೀನು ಸಾರು ಮಾಡಿದ್ದೆ, ಹಾಗಾಗಿ ನಾನು ಮೀನು ಸಾರಿಗೆ ಕಾಂಬಿನೇಷನ್ ಆಗಿ ಇವತ್ತು kadubu ಮಾಡಿದೆ. kadubuಗೆ ನಾನು ಕುಚ್ಚಲಕ್ಕಿಯಲ್ಲಿ ನಾನು 1.5 ಗ್ಲಾಸ್ ತಗೊಂಡಿದ್ದೇನೆ. ಒಂದಿನ ಮೊದಲೇ ನೈಟ್ ಇದನ್ನು ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ. ಒಂದು 3-4 ಜನಕ್ಕೆ ಬೇಕಾದರೆ 1.5ರಿಂದ 2 ಗ್ಲಾಸ್ ಅಕ್ಕಿ ಹಾಕಿದರೆ ಸಾಕು. ಇದು ಕೆಂಪು ಬಾಯ್ಲ್ಡ್ ರೈಸ್, ಅನ್ನದ ರೈಸ್, ಕೆಂಪು ಅನ್ನ ಬರುತ್ತಲ್ಲ ಅದರ ರೈಸ್. ಅದನ್ನು ನೀರಲ್ಲಿ ರಾತ್ರಿನೇ ಹಾಕಿ ಬೆಳಗ್ಗೆದ್ದು ಒಂದು 3 ಬಾರಿ ಚೆನ್ನಾಗಿ ನಾನು ತೊಳೆದೆ. ಈ ಥರ ಚೆನ್ನಾಗಿ ತೊಳಿಬೇಕು ಅದನ್ನು ಅಕ್ಕಿನ. ಇದರಲ್ಲಿ ಆ್ಯಕ್ಚುಲಿ ಕಲರ್ ಇಲ್ಲ ನೋಡಿ. ಕೆಲವು ಅಕ್ಕಿಗಳಲ್ಲಿ ಬಣ್ಣ ಹಾಕಿರ್ತಾರೆ, ಇದು ಒರಿಜಿನಲ್ ಅಕ್ಕಿ, ಹಾಗಾಗಿ ಇದರಲ್ಲಿ ಕಲರೆಲ್ಲ ಇಲ್ಲ. ಇದನ್ನು ಚೆನ್ನಾಗಿ ತೊಳೆದಿಟ್ಟು ಆಮೇಲೆ 1.5 ಗ್ಲಾಸ್ ಅಕ್ಕಿಗೆ ನಾನು 1.5 ಕಪ್ ತೆಂಗಿನ ತುರಿ ತಗೊಂಡೆ. ಯಾಕಂದ್ರೆ ನಾನು ಸ್ವಲ್ಪ ಎಲ್ಲದಕ್ಕೂ ತಿಂಡಿಗೆಲ್ಲ ತೆಂಗಿನ ತುರಿ ಜಾಸ್ತಿ ಹಾಕ್ತೀನಿ. ಬೇಕಾದ್ರೆ ನೀವು ಸಣ್ಣ ಒಂದು ಕಪ್ ಬೇಕಾದರೂ ಹಾಕಿ, ಅದು ನಿಮ್ಮ ನಿಮ್ಮ ಇಷ್ಟ ಎಷ್ಟು ಹಾಕಬೇಕು ಅಂತ. ಈಗ ದೊಡ್ಡ 1.5 ಗ್ಲಾಸ್ ಅಕ್ಕಿಗೆ 1.5 ಕಪ್ನಷ್ಟು ತೆಂಗಿನ ತುರಿ ತಗೊಂಡು ಒಂದು ಅರ್ಧ ಭಾಗದಷ್ಟು ತೆಂಗಿನ ತುರಿ ಮತ್ತು ಅಕ್ಕಿ, ಸ್ವಲ್ಪ ನೀರು ಹಾಕಬೇಕು ವಡೆಗೆ ಹಾಕಿದಾಗೆ, ಉಪ್ಪು ಹಾಕಿಬಿಟ್ಟು ಗಟ್ಟಿಯಾಗಿ ರುಬ್ಕೊಳ್ಬೇಕು. ಅಕಸ್ಮಾತ್ ನಿಮ್ಮ ಕೈಯಿಂದ ತೆಳುವಾಗಿ ಸ್ವಲ್ಪ ಬಂತು ಅಂದರೆ ಬಿಸಿ ಮಾಡಿ ಸ್ವಲ್ಪ ಅದನ್ನು ಮತ್ತೆ ಗಟ್ಟಿ ಹದಕ್ಕೆ ತರ್ಬೋದು. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಆದರೆ ಏನು ತೊಂದರೆ ಆಗಲ್ಲ. ಇದನ್ನೀಗ ಒಂದು ಸಣ್ಣ ತರಿ ತರಿಯಾಗಿ ರುಬ್ಬಿ ತೆಗೀರಿ. ರುಬ್ಬುವಾಗಲೇ ಗಟ್ಟಿಯಾದರೆ ಇನ್ನೂ ಚೆನ್ನಾಗಿರುತ್ತೆ, ಬಿಸಿ ಮಾಡೋದಕ್ಕಿಂತಲೂ ಚೆನ್ನಾಗಿರುತ್ತೆ. ಗಟ್ಟಿಯಾಗಿ ರುಬ್ಬಿ ಮತ್ತು ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಮಿಕ್ಸ್ ಮಾಡಿ ಒಂದು 25ರಿಂದ 30 ನಿಮಿಷ ಚೆನ್ನಾಗಿ ಇಡ್ಲಿ ಪಾತ್ರೆಯಲ್ಲಿ ಹಬೆಯಲ್ಲಿ ಬೇಯಿಸಬೇಕು ನಾವು. ಈಗ ನೋಡಿ ನಾನು ಯಾವ ಥರ ರುಬ್ಬಿದ್ದೇನೆ ಅಂತ ನೋಡಿ. ನಮ್ಮ ಕೈಗೆ ಈ ಥರ ಉಂಡೆ ಮಾಡಲಿಕ್ಕೆ ಸಿಗಬೇಕು, ಈ ಥರ ಉಂಡೆ ಮಾಡಬೇಕು. ಈಗ ತೆಂಗಿನ ತುರಿ ಮತ್ತು ಅಕ್ಕಿ, ಉಪ್ಪು, ಸ್ವಲ್ಪ ನೀರು ಹಾಕಿ ನಾನು ರುಬ್ಬಿದ್ದು. ಈಗ ಮತ್ತೆ ತೆಂಗಿನ ತುರಿಗೆ ಈ ಹಿಟ್ಟನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು kadubu ಮಾಡಿ ಬೇಯಿಸಿದರೆ ಸಾಕು. ಇದು ಮೀನು ಸಾರು, ಚಿಕನ್ ಸಾರು, ಆಮೇಲೆ ಕಾಳು ಸಾರಿಗೆಲ್ಲ ಒಳ್ಳೆಯ ಒಂದು ಕಾಂಬಿನೇಷನ್. ಹಾಗೆ ನಾನು ನಿನ್ನೆ ಮೀನು ಸಾರು ಮಾಡಿದ್ದೆ. ಮೀನು ಸಾರು ಮಾಡಿದರೆ ಮತ್ತು ನೆಕ್ಸ್ಟ್ ಡೇ ಅದಕ್ಕೆ ಸರಿಯಾದ ತಿಂಡಿನೇ ಮಾಡ್ತೀನಿ ನಾನು. ಹಾಗಾಗಿ ನಾನು ಇವತ್ತು kadubu ಮಾಡಿದೆ ನೋಡಿ. ಆ kadubu ಬೇಯುವಷ್ಟೊತ್ತಿಗೆ ನಿಮಗೆ ಬೇರೆ ಕೆಲಸಗಳು ಆಗುತ್ತೆ. ಇದನ್ನು ಕುಕ್ಕರಲ್ಲೆಲ್ಲ ಬೇಯಿಸಬಾರ್ದು, ಹಬೆಯಲ್ಲೇ ಬೇಯಿಸಬೇಕು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಬಿಳಿ ಅಕ್ಕಿಯಲ್ಲಿ, ಅನ್ನದ ಅಕ್ಕಿಯಲ್ಲಿ ಕೂಡ ಮಾಡ್ಬೋದು. ಇದು ಸ್ವಲ್ಪ ಗಟ್ಟಿ ಬರುತ್ತೆ. ಅದನ್ನು ಸ್ವಲ್ಪ ಚೆನ್ನಾಗಿ ಅಕ್ಕಿ ಹಿಟ್ಟನ್ನು ಬಿಸಿ ಮಾಡಿದರೆ ಸ್ವಲ್ಪ ಮೆದುವಾಗುತ್ತೆ. ಈಗ ನೋಡಿ, ಹೀಗೆ ಬೇಯಲಿಕ್ಕಿಟ್ಟೆ ನಾನು. ಒಂದು 25ರಿಂದ 30 ನಿಮಿಷ ಬೇಯಲೇಬೇಕು, ಕಾರಣ ಅದು ಕುಚ್ಚಲಕ್ಕಿ ಅಲ್ವಾ, ಹಾಗೆ ಚೆನ್ನಾಗಿ ಬೆಂದು ಸಿಗುತ್ತೆ ನಮಗೆ.
ಮೂರು ಪಾತ್ರೆ ಬರುತ್ತಲ್ವ, ಇಡ್ಲಿದು ತಟ್ಟೆ ಬರುತ್ತಲ್ಲ, ಅದರ ಮಧ್ಯದ್ರಲ್ಲಿ ಇಡಿ. ಕೆಳಗಡೆ ಇಟ್ಟರೆ ಒಂದೊಂದೊಂದು ಸಲ ನೀರು ಹೀಗೆ ನಮಗೆ ರಟ್ಟಿ ಕಡುಬು ಮೇಲೆ ಫುಲ್ ನೀರು ಆಗಿಬಿಡುತ್ತೆ. ಹಾಗಾಗಿ ಮಧ್ಯದ್ರಲ್ಲಿ ಇಟ್ಟರೆ ಚೆನ್ನಾಗಿ ಬರುತ್ತೆ. ಒಂದು ಕಡೆ ಸೀದು ಹೋಗಬಾರ್ದು, ಒಂದು ಕಡೆ ನೀರು ಬೀಳಬಾರ್ದು. ಆ ಥರ ನೋಡಿ ಮಧ್ಯದ ಪ್ಲೇಟಲ್ಲಿ kadubu ಮಾಡಿ. ಇದು ಫುಲ್ಲು ಫ್ಲೇಮಲ್ಲೇ ಇದು ಬೇಯಲಿ. ಬೆಂದ ನಂತರ ಒಂದು 5 ನಿಮಿಷ ಬೇಕಂದರೆ ಚಿಕ್ಕ ಫ್ಲೇಮಲ್ಲಿ ಇಟ್ಕೊಳ್ಳಿ. ಯಾವತ್ತು ನಾವು ರೌಂಡ್ ಆಗಬೇಕು ಅಂತ ಎರಡು ಕೈಯಲ್ಲಿ kadubu ಮಾಡಬಾರ್ದು, ಒಂದೇ ಕೈಯಲ್ಲಿ ಈ ಥರ ಮಾಡಬೇಕು. ನೋಡಿ, ಇದೇ ಹಿಟ್ಟಲ್ಲಿ ನಾವು ಬೇರೆಲ್ಲ ಮಾಡ್ಬೋದು. ಎಲೆಯಲ್ಲಿ ಮಡಚಿ ಮಾಡ್ಬೋದು, ಬಾಳೆ ಎಲೆಯಲ್ಲಿ ಮಡಚಿ ಮಾಡ್ಬೋದು. ನೋಡಿ ಯಾವ ಥರ ಬಂದಿದೆ kadubu. ನೋಡಿ, ಒಂಚೂರು ನಾನು ಇದನ್ನು ಬಿಸಿ ಮಾಡಿಲ್ಲ, ಬೇರೆ ಯಾವ ಟೆಕ್ನಿಕ್ಕು ಉಪಯೋಗಿಸಿಲ್ಲ. ಬರೇ ರುಬ್ಬಿ ತೆಗೆದ್ರೆ, ರುಬ್ಬಿ ತೆಗೆಯುವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ನಾವು ಉದ್ದಿನ ವಡೆಗೆ ಹೇಗೆ ರುಬ್ತೀವಿ ಹಾಗೆ ರುಬ್ಬಿದರೆ ಸಾಕು. ನೋಡಿ, ಟೈಟ್ ಮುಚ್ಚಳ ಹಾಕಿಡಬೇಕು. ಇನ್ನು ಇದು ಬೇಯ್ತಾ ಇರುವಾಗ ನಮ್ಮ ಸೈಡಲ್ಲೆಲ್ಲ ಕಿಚನ್ ಕ್ಲೀನ್ ಮಾಡೋದು ಅಥವಾ ಇನ್ನೇನು ಕೆಲಸ ಇದೆ ಅದೆಲ್ಲ ಮುಗಿದೋಗುತ್ತೆ. ಹಾಗಾಗಿ ಬೆಳಗಿನ ಉಪಹಾರಕ್ಕೆ ಇದು ಬಹಳ ಒಳ್ಳೆಯ ತಿಂಡಿ, ಹೆಲ್ತಿ teasty ತಿಂಡಿ. ಯಾಕೆಂದರೆ ಇದರಲ್ಲಿ ಎಣ್ಣೆ ಇಲ್ಲ. ಈಗ ನೋಡಿ ಅರ್ಧ ಗಂಟೆ ಕಳೆದಿದೆ. ನೋಡಿ kadubu ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಒಂದಕ್ಕೊಂದು ಅಂಟೋದಿಲ್ಲ. ಇದು ಬಿಸಿ ಬಿಸಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿನ್ನುವಾಗ ನಮಗೆ ಸಾರು ಬೇಕಾಗಿರೋದಿಲ್ಲ, ಇದರಲ್ಲಿ ತೆಂಗಿನ ತುರಿಯೆಲ್ಲ ಹಾಕಿರ್ತೀವಲ್ವ, ಅದೇ ಸಾಕಾಗುತ್ತೆ ನಮಗೆ. ಹಾಗಾಗಿ ಟೀ ಜೊತೆಯೂ ಬಹಳ ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಬೆಳಿಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗುವಾಗೆಲ್ಲ ಮಾಡಿಕೊಡಿ, ಬೇಗನೆ ಆಗುತ್ತೆ ಮತ್ತು ತುಂಬ ಹೆಲ್ತಿಗೆ ಬಹಳ ಒಳ್ಳೆಯದು. ಕುಚ್ಚಲಕ್ಕಿ ಅಲ್ವಾ. ಸಾರು ಬೇಕಂದವರು ಸಾರು ಹಾಕಿಲ್ಲ ಅಂದರೆ ಬರೀ ಟೀ ಜೊತೆ ಹಾಗೇ ತಿನ್ಬೋದು. ನೋಡಿ, ಎಲ್ಲರೂ ನೋಡಿ ಮನೆಯಲ್ಲಿ ಮಾಡಿ. ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Tata, bye, see you. ನೋಡಿ ನಂದು ಈಗ ಇವತ್ತಿನ ಬ್ರೇಕ್ಫಾಸ್ಟ್ ನೋಡಿ, ಟೀ, ತಿಂಡಿ, ಸಾರು.